ನಮಸ್ಕಾರ, ಪಿ ನ್ಯೂಸ್ಗೆ ಸ್ವಾಗತ. ನಾನು ಪ್ರಕಾಶ್ ರಜಪೂತ್.
ಎಲ್ಲರಿಗೆ ನಮಸ್ಕಾರ, ಸ್ವಾಗತ.
ಈ ಕಡೆ.
Karnataka ksatriya okkuta ಇವತ್ತು ನಾಲ್ಕನೇ ಸಭೆಗಳನ್ನು ಇಲ್ಲೇ ಅಪ್ಸರಾ ಚಿತ್ರಮಂದಿರನಲ್ಲಿ ಹೆಡ್ ಆಫೀಸು ಕ್ಷತ್ರಿಯ ಒಕ್ಕೂಟದು. ಇವತ್ತು ಕಾರ್ಯಕ್ರಮದಲ್ಲಿ ದಿನಾಂಕ ಹತ್ತನೇ ತಾರೀಕಿಗೆ ಅಂದ್ರೆ ರವಿವಾರ ದಿವಸ ಇದೇ ತಿಂಗಳ ಸಿದ್ದೇಶ್ವರ ಮಂಗಲ ಕಾರ್ಯಾಲಯ ಸಿದ್ದೇಶ್ವರ ಗುಡಿ ಪಕ್ಕದಲ್ಲೇ ನಮ್ಮ ಪದಗ್ರಹಣ. ಆ ಪದಗ್ರಹಣದಲ್ಲಿ ಇವತ್ತು ಆಯ್ಕೆ ಆಗಿದ್ದಂಥ ಶ್ರೀ ಪರಶುರಾಮ್ ರಜಪೂತ್ ಅವರು ಪ್ರೆಸಿಡೆಂಟು, ಆಮೇಲೆ ಮನೋಹರ್ ಐನಾಪುರ್ ವೈಸ್ ಪ್ರೆಸಿಡೆಂಟು, ಗಜಾನನ್ ಚೌಧರಿ ಅವರು vice president, Vijay Chavan vice president, ಅವ್ರು ಜ್ಯೋತಿರಾಮ್ ಪವಾರ್ ಸೆಕ್ರೆಟರಿ ಅಂತ. ಆಮೇಲೆ ಯುವಕ್ನಲ್ಲಿ Shri Amit Gurudkar president, Shri Mohan Singh Rajput vice president, Mahesh Amte vice president, Anand Chaudhary vice president. ಆಮೇಲೆ ಅವ್ರು ಚೌಧರಿ ಅಂತ ಹೇಳಿದರೆ ಬಿಜಾಪುರ ಡಿಸ್ಟಿಕ್ ಕೆ ಕೆ ಒಳಗೆ ಮಹಿಳಾ ಸಂಘ ಅವರಿಗೆ ಶ್ರೀ ಲದ್ವಾ ಅವರು ಪ್ರೆಸಿಡೆಂಟು. ಇವೆಲ್ಲರೂ ಬಿಜಾಪುರ ಜಿಲ್ಲೆದವರು, ಯುವಕ ಆಗಲಿ ಆಮೇಲೆ ಪೇರೆಂಟ್ಸ್ ಬಾಡಿ ಆಗಲಿ ಮಹಿಳಾ ಅವರು. ಸೆಕೆಂಡ್ ಶ್ರೀ ಭಾರತಿ ಶಿಂದೆ ಅವರು vice president, Saraswati Mahendrakar vice president ಮತ್ತು ಜ್ಯೋತಿ ವಿಶಾಲ್ ತಿವಾರಿ ಸೆಕ್ರೆಟ್ರಿ. ಇವೆಲ್ಲ ಈ ಬಾಡಿ ಮೆಂಬರ್ ಬಿಜಾಪುರ ಜಿಲ್ಲೆಗೆ ಆಯ್ಕೆಯಾಗಿದ್ದಾರೆ. ಆ ಪ್ರಕಾರ cabinet and core permanent invitee members ಒಳಗೆ ಶ್ರೀ ವಿಜಯ್ ಘಾಡ್ಗೆ, ಶ್ರೀ ಶಿವಾನಂದ್ ಮಾಣ್ಕರ್, ಶ್ರೀ ಗುರುಸಿಂಗ್ ಹಜೇರಿ, ಶ್ರೀ ತುಳಸಿರಾಮ್ ಸೂರ್ಯವಂಶಿ, ಸಂಕ್ಪಾಳು ಮತ್ತು ಬೇರೆಯವರು ಇದ್ದಾರೆ. ಸೊ ಈ ಕಾರ್ಯಕ್ರಮವನ್ನು ಮಾಡೋದು ಮುಂಚೆ ಈ ನಮ್ಮ ಯುವಕರಿಂದ ನಿಯರ್ಲಿ ಐದುನೂರು ಟೂ ವೀಲರ್ಸ್ ವೆಹಿಕಲ್ನಲ್ಲಿ ಒಂದು ಕಾರ್ಯಕ್ರಮ ಮಾಡ್ತಾಯಿದ್ದಾರೆ. ಕಾರ್ಯಕ್ರಮ ಅಂದರೆ Bike rally.
Bike rally, bike rally.
That is ಅದು ಪ್ರೋಗ್ರಾಮ್ ಹೇಗೆ ಅಂದರೆ ಶಿವಾಜಿ ಸರ್ಕಲ್ರಿಂದ ಗಾಂಧಿ ಸರ್ಕಲ್, ಗಾಂಧಿ ಸರ್ಕಲ್ರಿಂದ ಅಂಬೇಡ್ಕರ್ ಸರ್ಕಲ್, ಅಂಬೇಡ್ಕರ್ ರಿಟರ್ನ್ ಆಗಿ ಮತ್ತು
M plus
ಇದಕ್ಕೆ ಗಾಂಧಿನೇ ಗಾಂಧಿ ಸರ್ಕಲ್, ಗಾಂಧಿ ಸರ್ಕಲ್ರಿಂದ ಸರಳ ಬಸವೇಶ್ವರ ಚೌಕ್ರಿಂದ ನಮ್ಮ ಸಿದ್ದೇಶ್ವರ ಗುಡಿವರೆಗೆ ಅಲ್ಲಿ ಏನಾಗ್ತದೆ. ಅದು ಮುಗಿದ ತಕ್ಷಣ ಈ ಕಾರ್ಯಕ್ರಮವನ್ನು ಶುರುವಾತಾಗತ್ತೆ. ಈ ಕಾರ್ಯಕ್ರಮಕ್ಕೆ ಕರ್ನಾಟಕ ಕ್ಷತ್ರಿಯ ಅಂತ ಉದಯ್ ಸಿಂಗ್ ರಜಪೂತು, ಆಮೇಲೆ ಯುವಕಂತ ನಮ್ಮ ದಲ್ಮಂಜನ್ ಸರ್ ಅವರು, ಆಮೇಲೆ
ತಾರಾ ಸಿಂಗ್ ಅವರು.
ತಾರಾ ಸಿಂಗ್ ಅವರು ಮತ್ತೆಲ್ಲ ಪದಾಧಿಕಾರಿಗಳು ಈ ಕಾರ್ಯಕ್ರಮ ಬರ್ತಾ ಇದ್ದಾರೆ. ಈ ಕಾರ್ಯಕ್ರಮ ಬರಲಿಕ್ಕೆ ಇದಕ್ಕೆಲ್ಲ ಮೇನ್ ಇರೋರಂದರೆ ಈ ಬಾಡಿಗಳನ್ನೇ ಮಾಡ್ತಾಯಿದ್ದಾರೆ. ಅದ್ರೊಳಗೆ ಶ್ರೀ ಪರಶುರಾಮ್ ರಜಪೂತರು ಇದಕ್ಕೆ ಆಯ್ಕೆ ಆಗಿದ್ದಕ್ಕೆ ಅವರು ಬಹಳ ನಿಷ್ಠಾರಿಂದ ಅನೌನ್ಸ್ ಮಾಡಿದ್ದಾರೆ. ಊಟದ ವ್ಯವಸ್ಥೆ, ಸ್ಟೇಜ್ ವ್ಯವಸ್ಥೆ ಹಾಗೂ ನಮ್ಮದು ಧಾನ್ಯದ ವ್ಯವಸ್ಥೆ ಅವ್ರು ಮಾಡ್ತಾಯಿದ್ದಾರೆ. ಅದ್ರ ಸ್ಥಳಕ್ಕೆ ನಮ್ಮ ಎಲ್ಲ ಕಮಿಟಿಯವರು ಅವ್ರಿಗೆ ಹಾರ್ದಿಕ ಅಭಿನಂದನೆ ಕೊಟ್ಟರೆ. ಮತ್ತೆಲ್ಲ ಆಯ್ಕೆ ಆಗಿದ್ದವರು ಅವ್ರಿಗೂ ಸುಧಾ ನಾವು ಇವತ್ತು अभिनंदन ಕೊಡ್ತಾ ಇದ್ದೀವಿ. तो मैं इतना ही कहना चाहता हूँ कि आज जो भी आए हैं हमारे जो पदाधिकारी, मैंने जैसे ही आपके सामने नाम लिया हूँ, वो नाम इतना ही है कि ये सबके अपने अंदाज से, मन से, तन से उन्होंने एक्सेप्ट किया है। टोटल हमारे बीजापुर में ये जितने समाज है बोले तो तेरह पंगड़ है, वो तेरह पंगड़ का भी नाम आपके सामने पेश करता हूँ कि उसमें है नामदेव शिंपी, भावसार क्षत्रिय, हिंदू क्षत्रिय, मराठा क्षत्रिय, लाड़ क्षत्रिय, राम क्षत्रिय, सौकुलसाली, कलाल, गोंधड़ी, बंजारा, अरसू, रजपूत, जोगू, ये पूरे के पूरे परिवार उस दस तारीख को इस कार्यक्रम को आ रहे हैं।
ಲೋಹಾರ್ ನಂಬಲ್ಲಿ ಹೆಸರು ಬರ್ತಾ ಇದೆ. ಲೋಹಾರ್ ಏನಂತ ನಾವು ಲೋಹಾರ್ ಸ್ಟಾರ್
उनके लिए मैं फिर से एक बार अपने कमेटी से, यानी ऑर्गेनाइज कमेटी का मैं जो श्रवण कुमार महेंद्र करूँ, मैं फिर से आपका सब स्वागत करता हूँ और इस कार्यक्रम को आने के लिए आपको आमंत्रित करता हूँ।
ಅವರು ಈಗ ಸ್ವಲ್ಪ ಸಾಯಂಕಾಲ ಬರ್ತಾರೆ. ಕಳಿಸ್ದಾಗ ನಾವು ಅವ್ರು ಸರ್ ಬಂದಿದ್ದು ನಾವು ಭಾಳ ಚೆನ್ನಾಗಿ ಎಲ್ಲ.
ये कार्यक्रम को आके शोभा बढ़ाना करके मैं आपसे बोलता हूँ। आज के आए हुए श्री पी कन्नड़ न्यूज़, इनका भी मैं आभारी मानता हूँ और पी कन्नड़ न्यूज़ भी मुझे आनंद लगता है कि ये मैं पी न्यूज़ के लिए भी उनका आभारी हूँ। तो जय हिंद, जय कर्नाटक, जय क्षत्रिय।
ಹತ್ತು ತಾರೀಕಿಗೆ ದೊಡ್ಡ ಕಾರ್ಯಕ್ರಮ ಅದ, ಕ್ಷತ್ರಿಯ ಸ ಕ್ಷತ್ರಿಯ ಸಮಾಜ ಒಕ್ಕಟ್ಟು.
जी, मैं यहाँ इस वक्त एक मीटिंग में हूँ।
ಮತ್ತು ಇದಕ್ಕೆಲ್ಲೇ ಬೈಕ್ ರ್ಯಾಲಿ ಅದ ಇದ್ರದ್ದು ಮುಂಜಾನೆ ಹತ್ತು ಗಂಟೆಗೆ, ಏಪ್ರಿಲ್ ಹತ್ತು ತಾರೀಕಿಗೆ.
हाँ, देखो, नहीं, ठीक है, हाँ, मैं आ रहा हूँ, दस मिनट में आता हूँ मैं।
ಮತ್ತು ಇದ್ರದ್ದು ಕಾರ್ಯಕ್ರಮ ಎಲ್ಲ ಕಿರಣ್ ಕಾಳೆಗೆ ಎಲ್ಲ ಕಾಂಟ್ಯಾಕ್ಟ್ ಆಗ್ಬೇಕು ಇದ್ರ ಬಗ್ಗೆ. ಮತ್ತು ಇಲ್ಲಿ ಶಿವಾ ಸರ್ಕಲ್ನಿಂದ ನಮ್ಮ ಗಾಂಧಿ ಚೌಕ, ಗಾಂಧಿ ಚೌಕ್ಲಿಂದ ಬಸವ ಸರ್ಕಲ್, ಬಸವ ಸರ್ಕಲ್ನಿಂದ ಅಂಬೇಡ್ಕರ್ ಸರ್ಕಲ್, ಮತ್ತು ಅದ್ರಲ್ಲಿ ರಿಟರ್ನ್ ಮತ್ತೆ ಈ ಕಡೆ ಗಾಂಧಿ ಚೌಕ, ಗಾಂಧಿ ಚೌಕಲಿಂದ ಮತ್ತೆ ಸಿದ್ದೇಶ್ವರ ಗುಡಿ ಇಲ್ಲಿ ತನಕ ಪ್ರಾರಂಭ ಆಗ್ತದೆ. ಅದರಿಂದ ಕಾರ್ಯಕ್ರಮ ಏನದ ಹನ್ನೆರಡು ಗಂಟೆಗೆ ಸ್ಟಾರ್ಟ್ ಆಗ್ತದೆ. ಇದೆಲ್ಲ ಕಿರಣ್ ಕಾಳೆಗೆ ಎಲ್ಲ ಕಾಂಟ್ಯಾಕ್ಟ್ ಆಗಬೇಕು.
ಅಮಿತ್ ಗೌಡ.
ಕರ್ನಾಟಕ ಕ್ಷತ್ರಿಯ ಮಹಾ ಒಕ್ಕೂಟದ ವತಿಯಿಂದ ದಿನಾಂಕ ಹತ್ತು ಎರಡು ಎರಡು ಸಾವಿರದ ಹತ್ತೊಂಬತ್ತರಂದು ವಿಜಯಪುರ ನಗರದಲ್ಲಿ ಒಂದು ಬೃಹತ್ ಕಾರ್ಯಕ್ರಮವನ್ನು ಕ್ಷತ್ರಿಯ ಸಮಾಜ ಮಹಾ ಒಕ್ಕೂಟದ ವತಿಯಿಂದ ಆಯೋಜಿಸಲಾಗಿದ್ದು, ಈ ಕಾರ್ಯಕ್ರಮದಲ್ಲಿ ಬೈಕ್ ರ್ಯಾಲಿಯನ್ನು ಆಯೋಜಿಸಿದ್ದಾರೆ. ಬೆಳಿಗ್ಗೆ ಹತ್ತು ಗಂಟೆಯಿಂದ ಬೈಕ್ ರ್ಯಾಲಿ ನಗರದ ಶಿವಾಜಿ ಮಹಾರಾಜ್ ವೃತ್ತದಿಂದ Mahatma Gandhi circle,
Ambedkar
Basaveshwara circle, doctor Baba Saheb Ambedkar, Shri Siddeshwara ದೇವಸ್ಥಾನದವರೆಗೆ ಇರುತ್ತದೆ. ಈ ಬೈಕ್ ರ್ಯಾಲಿಯಲ್ಲಿ ಭಾಗವಹಿಸುವಂಥ ಕ್ಷತ್ರಿಯ ಸಮಾಜ ಬಂಧುಗಳು ನಿಮ್ಮ ಹೆಸರನ್ನು ನನ್ನ ಕಡೆ ನೋಂದಾಯಿಸಬೇಕು. ನನ್ನ ಹೆಸರು ಕಿರಣ್ ಕಾಳೆ ಅಂತ ಅಂಥೇಳಿ. Mobile number double seven nine five one two nine six double three. Thank you, ಧನ್ಯವಾದ.
ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಕ್ಷತ್ರಿಯ ಬಂಧುಗಳು ಹಾಗೂ ಎಲ್ಲ ಮಹಿಳೆಯರು ಈ ಕ್ಷತ್ರಿಯ ಸಮಾಜಗೋಸ್ಕರ ಎಲ್ಲರೂ ಫೆಬ್ರವರಿ
ಕ್ಷತ್ರಿಯ ಬಂಧುಗಳೇ, ಇವತ್ತಿನ ದಿನ ನಾವು ಬಿಜಾಪುರ ಜಿಲ್ಲೆಯಲ್ಲಿ ಆಗಮಿಸಿ ಒಂದು ಮೀಟಿಂಗನ್ನು ಹಮ್ಮಿಕೊಂಡಿದ್ದೀವಿ. ಮುಂಬರುವ ದಿನಗಳಲ್ಲಿ ಅಂದರೆ ದಿನಾಂಕ ಹತ್ತು ಎರಡು ಎರಡು ಸಾವಿರದ ಹತ್ತೊಂಬತ್ತರಂದು ಬಿಜಾಪುರ ಜಿಲ್ಲೆಯಲ್ಲಿ Karnataka ksatriya okkuta ದ ವತಿಯಿಂದ ಒಂದು ಸಮಾವೇಶ ಅಂದರೆ ಒಂದು ಪದಗ್ರಹಣ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಾ ಇದ್ದೀವಿ. ಬೈಕ್ ರ್ಯಾಲಿ ಮುಖಾಂತರ ಶಿವಾಜಿ ಮಹಾರಾಜ ವೃತ್ತದಿಂದ ಸಿದ್ಧ ಸಿದ್ದರಾಮೇಶ್ವರ ಗುಡಿಯವರೆಗೆ ಈ ಒಂದು ಬೈಕ್ ರ್ಯಾಲಿಯಲ್ಲಿ ನಮ್ಮೆಲ್ಲ ಕ್ಷತ್ರಿಯ ಬಂಧುಗಳು ಪಾಲ್ಗೊಂಡು ಹಾಗೂ ಪದಗ್ರಹಣ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಸಹಸ್ರ ಸಂಖ್ಯೆಯಲ್ಲಿ ಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮೆಲ್ಲರಿಗೂ ವಿನಂತಿಸ್ತಾ, Karnataka ksatriya okkuta ದ ಯುವ ಪಂಗಡದ ರಾಜ್ಯಾಧ್ಯಕ್ಷನಾದ ನಾನು ಕೃಷ್ಣಾಸಾವ್ ವೈ ದಲ್ಬಂಜನ್ ಸಿಂಗಂ.
ಬಿಜಾಪುರ ಸಿದ್ದೇಶ್ವರ ಗುಡಿಯಿಂದ ಬೈಕ್ ರ್ಯಾಲಿ ಹಮ್ಮಿಕೊಂಡಿದೆ. ಕ್ಷತ್ರಿಯ ಒಕ್ಕೂಟದಿಂದ ಎಲ್ಲರೂ ಕ್ಷತ್ರಿಯರು ಪಾಲ್ಗೊಳ್ಳಬೇಕು ಹಾಗೂ ಹಿಂದೂ ಹಿಂದೂ ಅಭಿಮಾನಿಗಳು ಪಾಲ್ಗೊಳ್ಳಬೇಕೆಂದು ವಿನಂತಿಸುತ್ತೇನೆ. ಒಕ್ಕೂಟದ
ಎಲ್ಲರೂ ಕೂಡ
ಎಲ್ಲರೂ ಅಧ್ಯಕ್ಷ ಮಾಡಿದ್ದಕ್ಕಾಗಿ ಅಭಿನಂದನೆಗಳು.
ನಾವು ಕ್ಷತ್ರಿಯ ಒಕ್ಕೂಟಗಳು ಮೀಟಿಂಗ್ ಮಾಡಿ ಇಲ್ಲೇ ನಮ್ಮ ಒಕ್ಕೂಟವನ್ನು ಕೂಡಿಸಿಕೊಂಡು ನಾವು ಫೆಬ್ರವರಿ ಎರ ಹತ್ತನೇ ತಾರೀಕು ಎರಡು ಸಾವಿರದ ಹತ್ತೊಂಬತ್ತನೇ ಇಸ್ವಿಯಲ್ಲಿ ನಾವು ಕಾರ್ಯಕ್ರಮವನ್ನು ದೊಡ್ಡ ಪ್ರಮಾಣವಾಗಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಇದಕ್ಕೆಲ್ಲ ಶ್ರವಣ ಕುಮಾರ್ ಅವರ ಸಹಕಾರದಿಂದನೂ ಎಲ್ಲರೂ ಮಾಡ್ತಾ ಇದ್ದೀವಿ. ಪರಶುರಾಮ್ ರಜಪೂತ್ ಅವರು ಅಧ್ಯಕ್ಷರಾಗಿದ್ದಾರೆ. ಯುವಕರಲ್ಲಿ ಅಮಿತ್ ಕಲಬುರ್ಗಿಯವರಾಗಿದ್ದಾರೆ, ಗರುಡ್ ಅವರೆಲ್ಲರೂ ನಾವೆಲ್ಲರೂ ಒಂದು ಒಕ್ಕೂಟವಾಗಿ ಮಾಡಿ ಎಲ್ಲರಿಗೂ ಕೂಡಿಸಬೇಕಂತ ಭಾವನೆಗಳಿಂದ ನಾವು ಮಾಡ್ತಾ ಇದ್ದೀವಿ ಶ್ರಮಿಸಿ.
ಅಮಿತ್
ನೀವು ಎಲ್ಲರೂ ನಮಗೆ ಸಹಕಾರ ಕೊಟ್ಟು ನಮಗೆ ಅಕ್ಕ ತಂಗಿಯರು ತಾಯಿಯಂದಿರು ಎಲ್ಲರೂ ನಮಗೆ ಬಂದು ಹೆಗಲಿಗೆ ಹೆಗಲು ಕೊಟ್ಟು ನಮಗೆ ಸಹಕಾರ ಮಾಡಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುತ್ತೀರಿ ಅಂತ ನಾನು ಬೇಡಿಕೊಳ್ಳುತ್ತಿದ್ದೇನೆ ಮತ್ತು ಎಲ್ಲರಿಗೂ ಸ್ವಾಗತಿಸುತ್ತಿದ್ದೇನೆ. ಇದು ನನ್ನ ಹೆಸರು ಜಯಶ್ರೀ ಲದ್ವಾ.
ನಿಮ್ಮ ಹೆಸರು? ಏನು ಪೋಸ್ಟ್ ಏನಿದೆ ಹೇಳು?
ಪರಶುರಾಮ್ ಲದ್ ಜಯಶ್ರೀ ಪರಶುರಾಮ್ ಲದ್ವಾ. ನಾನು ಈ ಕ್ಷತ್ರಿಯ ಸಮಾಜಕ್ಕೆ ಜಿಲ್ಲಾ ಅಧ್ಯಕ್ಷ ಆಗಿದ್ದೇನೆ. ಎಲ್ಲರಿಗೂ ನನ್ನ ಧನ್ಯವಾದಗಳು.
ನನ್ನ ನಮಸ್ಕಾರ. ಫೆಬ್ರವರಿ ಹತ್ತನೇ ತಾರೀಕಿನಂದು ರವಿವಾರದಂದು ನಾವು ಮಹಾ ಕ್ಷ ಕ್ಷತ್ರಿಯ ಮಹಾ ಒಕ್ಕೂಟದ ವತಿಯಿಂದ ಒಂದು ಸಂಘಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದರಲ್ಲಿ ಬೈಕ್ ರ್ಯಾಲಿ ಕೂಡ ಒಳಗೊಂಡಿರುತ್ತೇವೆ. ಆದ ಕಾರಣ ಕ್ಷತ್ರಿಯ ಎಲ್ಲ ಮಹಿಳೆಯರು, ತಾಯಂದಿರು ಈ ಒಂದು ಕಾರ್ಯಕ್ರಮಕ್ಕೆ ಬೃಹತ್ ಸಂಖ್ಯೆಯಲ್ಲಿ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಈ ಮೂಲಕ ತಮ್ಮಲ್ಲಿ ಕಳಕಳಿಯ ವಿನಂತಿಯನ್ನು ಮಾಡಿಕೊಳ್ಳುತ್ತಿದ್ದೇನೆ. ಜೈ ಕರ್ನಾಟಕ, ಜೈ ಕ್ಷತ್ರಿಯ.
ಜೈ ಕ್ಷತ್ರಿಯ ಅಂತ ಹೇಳಿ.
ಹೆಸರು ಮೇಡಮ್? ಹೆಸರು ಹೆಸರು ಹೆಸರು
ನನ್ನ ಹೆಸರು ಜ್ಯೋತಿ ರಾಜ್ ಜ್ಯೋತಿ ವಿಶಾಲ್ ಕುಮಾರ್ ತಿವಾರಿ ಅಂತ. ನಾನು ಈ ಕ್ಷತ್ರಿಯ ಒಕ್ಕೂಟದ ಸೆಕ್ರೆಟರಿಯಾಗಿ ಆಯ್ಕೆಯಾಗಿದ್ದೇನೆ. ಸೊ ನನ್ನನ್ನು ಆಯ್ಕೆ ಮಾಡಿದ ತಮಗೆಲ್ಲರಿಗೂ ಈ ಮೂಲಕ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ. Thank
Karnataka Kshatriya Okkuta की तरफ से फरवरी दस तारीख को संडे दिन बाइक रैली का आयोजन किया हुआ है। सभी युवक लोगों को ज़्यादा से ज़्यादा जो भी क्षत्रिय है उसको आना जरूरी है।
नाम नाम बोलो.
मोहन सिंह राजपूत,
क्या वो बोलो, वाइस प्रेसिडेंट बोलो, युवक संघ के
जिला जिला उपाध्यक्ष.
बीजापुर जिला का उपाध्यक्ष हूँ, वाइस प्रेसिडेंट। Thank you, धन्यवाद।
ಕ್ಷತ್ರಿಯ ಒಕ್ಕೂಟ ಸ Karnataka ksatriya okkuta ಸಮಾಜದ ಬಾಂಧವರಿಗೆ ಮತ್ತು ಸಮಸ್ತ ಕ್ಷತ್ರಿಯಾಣಿಯರಿಗೆ ಈ ಒಂದು ತಾರೀಕು ಹತ್ತು ಎರಡು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸಮಸ್ತ ಒಂದು ನಮ್ಮ ಒಕ್ಕೂಟ ಅನ್ನೋದು ತೋರಿಸಿಕೊಡಬೇಕಾಗಿ ಈ ಕ್ಷತ್ರಿಯರಿಗೆ ಒಂದು ಆಹ್ವಾನಿಸುತ್ತೇನೆ ಮತ್ತು ಎಲ್ಲ ಆ ಕಾರ್ಯಕ್ರಮಗಳನ್ನು ತಾವೆಲ್ಲ ಬಂದು ಹಾಜರಾಗಬೇಕಂತ ಹೇಳಿ ನನ್ನ ಒಂದೆರಡು ಮಾತುಗಳನ್ನು ಹೇಳಿ.
ಪದಗ್ರಹಣವನ್ನು
ಪದಗ್ರಹಣ ನಂದು ನನ್ನ ಪದಗ್ರಹಣ ಎಲ್ಲರೂ ಇಲ್ಲಿ ದ ಇಲ್ಲಿ ಎಲ್ಲ ಗುರು ಹಿರಿಯರಿಂದ ನನಗೆ ಪದಗ್ರಹಣ ಸಿಕ್ಕಿದ್ದು ವೈಸ್ ಪ್ರೆಸಿಡೆಂಟ್ ಬಿಜಾಪುರ ಜಿಲ್ಲಾದ್ದು. ಆಮೇಲೆ ಗಜಾನನ್
ಹೆಸರು.
ನಿಮ್ಮ ಹೆಸರು?
Ratan Chaudhary Vice president ಆಗಿ ನೇಮಕ ಆಗಿದ್ದಾರೆ.
Vice president.
ಇದಕ್ಕೆ ತಮ್ಮ ತಮಗೆಲ್ಲರಿಗೆ ಧನ್ಯವಾದಗಳನ್ನು ಹೇಳಿ ನನ್ನ ಒಂದೆರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಕ್ಷತ್ರಿಯ, ಜೈ ಒಕ್ಕೂಟ.
सभी क्षत्रिय बंधुओं को मेरा प्यार भरा नमस्कार। हम बीजापुर जिले क्षत्रिय, हमारा राज्य क्षत्रिय अध्यक्ष उदय सिंह जी और युवा राज्य क्षत्रिय अध्यक्ष कृष्णा जी और कोऑर्डिनेटर तारा सिंह जी और अनेक गण्यमान और कोर कमेटी के परमानेंट सदस्य विजय गाटके जी, महेंद्र कर जी, गुरसिंह हजेरी जी, इन सभी को भी धन्यवाद कि बीजापुर जिले में तीनों युग के सभी पदाधिकारी चुनने के लिए हम क्षत्रिय समाज से आप सभी को धन्यवाद अर्पित करता हूं। और जो चुने गए हैं, जो अध्यक्ष, उपाध्यक्ष, कार्याध्यक्ष और आ, young parent committee, young committee और महिला कमेटी का पदग्रहण जो है फरवरी दस तारीख को बारह बजे सिद्धेश्वर मंगल कार्यालय में होगा। और इसीलिए
ದೇವಸ್ಥಾನ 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 के आवरण में।
ಬಾಜು ಮೇ.
देवस्थान के बाजू के आवरण में होगा। और ये पदग्रहण जो है, जो इलेक्ट हुए सभी का इतना ही पदग्रहण नहीं होता, हर एक क्षत्रिय का पदग्रहण होता है। इसलिए हर एक क्षत्रिय इस पदग्रहण में ज़्यादा से ज़्यादा संख्या में भाग ले, ये मेरा गुजारिश है। और मेरा नाम है शंकर सिंह विठल सिंह हजेरी, काम से मैं एडवोकेट हूँ और मैं क्षत्रिय राजपूत समाज से हूँ। धन्यवाद।